ದಿನ ಯಾಕೆ ಅಂದರೆ ನಮ್ಮ ಎಲ್ಲರ ಮೆಚ್ಚಿನ ಎಲ್ಲ ಜನಗಳಿಗಾಯ್ತು, ನಮ್ಮ ಸಾರ್ವಜನಿಕರಿಗಾಯ್ತು, ನಮ್ಮ ಆಫೀಸ್ಗಾಯ್ತು, ಎಲ್ಲ ಇಲಾಖೆಗಾಯ್ತು, ಎಲ್ಲರಿಗೂ ಇವತ್ತು ನಮ್ಮ ಮೆಚ್ಚಿನ ನಮ್ಮ ಶರೀಫ್ ಸಾಹೇಬರು ಪ್ರಮೋಷನ್ನು ಆಗ್ಬಿಟ್ಟು ಇನ್ಸ್ಪೆಕ್ಟ್ರಿಂದ ಸೀನಿಯರ್ ಇನ್ಸ್ಪೆಕ್ಟರ್ ಆಗಿ ಇವತ್ತು ನಮ್ಮ ಇಲ್ಲೇ ತುಮಕೂರು ಕಚೇರಿಯಲ್ಲೇ ಮತ್ತೆ ಕೆಲಸ ಕಾರ್ಯ ನಿರ್ವಹಿಸಬೇಕು ಅಂತಕ್ಕಂಥ ಒಂದು ಸರ್ಕಾರದ ಆದೇಶದ ಮೇರೆಗೆ ಇವತ್ತು ಅವ್ರ ರಿಬ್ಬನ್ ನಾವೇ ಕಟ್ ಮಾಡಿಬಿಟ್ಟು ನಾವೇ ತೆಗೆದು ನಾವು ಅವರಿಗೆ ಒಂದು ವಿಶ್ ಮಾಡಿ ಅವ್ರಿಗೆ ಇವತ್ತು ದೇವರವರಿಗೆ ಒಳ್ಳೆ ಆರೋಗ್ಯ ಐಶ್ವರ್ಯ ಕೊಡಲಿ. ಆಮೇಲೆ is A super worker. ಅವ್ರಿಗೆ ನಾವು ಬೆಲೆ ಕಟ್ಟದೆ ಆಗಿರ್ತಕ್ಕಂಥ ಇವತ್ತು ನಮ್ಮ ಇನ್ಸ್ಪೆಕ್ಟರ್ ಅಂತಂದರೆ ನಾವು ಶರೀಫ್ ಅಂತ ನಾವು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೀವಿ. ಬಟ್ ಎಲೆಕ್ಷನ್ ಗಿಲೆಕ್ಷನ್ ಯಾವುದೇ ಕೆಲಸ ಇರಲಿ, ಇಂಥ ಕೆಲಸದಲ್ಲಿ ಅವರು ಇಂಥದ್ದು ಶರೀಫ್ ಹಿಂಗೆ ಕೆಲಸ ಇದೆ ಅಂದರೆ 2 ಸೆಕೆಂಡ್ ಅಂದರೆ ಇಮಿಡಿಯೇಟ್ ಅದನ್ನು ಆ್ಯಕ್ಷನ್ ತಗೊಂಡು ಇಮಿಡಿಯೇಟ್ ಅವರು ಕಾರ್ಯಗಳನ್ನು ನಮ್ಮ ಸರ್ಕಾರಿ ಕಾರ್ಯಗಳನ್ನು ಎಲ್ಲ ನಿರ್ವಹಿಸ್ತಾರೆ. ಅದೇ ಥರ ನಮ್ಮ ಜನಗಳ ಸೇವೆ ಕೂಡ ಅವರು ಅದೇ ಥರ ಮಾಡ್ತಾರೆ. ಯಾರಿಗೂ ವಾಪಸ್ ಕಳ್ಸಲ್ಲ. ಇನ್ the sense ಅವರು ಲೀಗಲಿ ಏನಿದೆ ಅದನ್ನು ಮಾತ್ರ ಫಸ್ಟ್ should ಅವರು ಮಾಡ್ಕೊಂಡು ಹೊರಟಿದ್ದಾರೆ. ಇವತ್ತು ತುಮಕೂರು ಜನತೆ ಇವತ್ತು ನಮ್ಮ ಶರೀಫ್ಗೆ ನಾವು ಎಲ್ಲರೂ ನಾವು ಸೇರಿಕೊಂಡು ಇವತ್ತು ಅವರಿಗೆ ಒಳ್ಳೆ ಹಾರೈಸಿ ದೇವರವರಿಗೆ ಮುಂದಿನ ಮತ್ತೆ ಪ್ರಮೋಷನ್ ಮೇಲೆ ಪ್ರಮೋಷನ್ ಸಿಕ್ಕು ಅವ್ರು ಚೆನ್ನಾಗಿರಲಿ, ಅವ್ರಿಗೆ ಆರೋಗ್ಯ ಐಶ್ವರ್ಯ ಸಿಕ್ಕೊಟ್ಟು ಅವ್ರ ಫ್ಯಾಮಿಲಿ ಚೆನ್ನಾಗಿರಲಿ, ಅವರೆಲ್ಲರೂ ಸ್ವಲ್ಪ ಒಳ್ಳೆ ನಮ್ಮ ಉತ್ತಮವಾದ ಕೆಲಸಗಾರರಿಗೆ ದೇವರು ಯಾವತ್ತು ಒಳ್ಳೇದು ಮಾಡೇ ಮಾಡ್ತಾನೆ ಅಂತ ನಮ್ಮ ಭಾವನೆ ಇವತ್ತು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಹೆಸರು ಎಸ್ ರಾಜು ಅಂತ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ನಾನು. ನಮ್ಮ ಶರೀಫ್ ನಮ್ಮ ಅಣ್ಣನಲ್ಲಿ ನಮ್ಮ ಆಸ್ ಇನ್ಸ್ಪೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಪ್ಯಾರಲಲ್ ಕಿರಣ್ ಮೊನ್ನೆ ಬಂದಿದ್ದಾರೆ. ಅವರು ಪಾಪ ಅವ್ರಿಗೆ ಆಫೀಸ್ ಕೆಲಸ ಹಚ್ಬಿಟ್ಟು ಇವತ್ತೆಲ್ಲ ಫುಲ್ ಕೆಲಸಗಳು ನಮ್ಮ ಶರೀಫ್ ಅವರು ಎಲೆಕ್ಷನ್ ಡ್ಯೂಟಿ ಮಾಡಿದ್ದಾರೆ. ಅವರನ್ನು ಪಾಪ ಒಪ್ಕೊಂಡ್ಬಿಟ್ಟು ಇಲ್ಲ ಸರ್ ನೀವು ಮಾಡಿ ಮಾಡಿ, ಯಾಕಂದ್ರೆ ಅವ್ರು ಇಲ್ಲೇ ಇರೋದ್ರಿಂದ ಅವ್ರಿಗೆ ಏನಂತಾರೆ ಇನ್ ಅಂಡ್ ಔಟ್ ಗೊತ್ತು ಯಾರಿಗೆ ನಮ್ಮ ಶರೀಫ್ ಅವ್ರಿಗೆ. ಹಿಂಗಾಗಿ ಪಾಪ ಇವ್ರಿಗೆ ಕಚೇರಿ ಕೆಲಸ ನಮ್ಮ ಕಿರಣ್ ಅವ್ರಿಗೆ ಹಾಕ್ಬಿಟ್ಟು ಇನ್ನು ನಮ್ಮ ಉಳಿದ ಕಾರ್ಯಗಳು, ಎಲೆಕ್ಷನ್ ಕಾರ್ಯಗಳು, ಇನ್ನು ಸಾರ್ವಜನಿಕ ಕಾರ್ಯಗಳೇನಿದೆ ನಮ್ಮ ಶರೀಫ್ ಅವ್ರು ಮಾಡಿರ್ತಾರೆ. ನಾವು ತುಂಬ ಧನ್ಯವಾದಗಳು ಅವ್ರಿಗೆ ನಾವು.